ಏನಾದರೂ 20-25 ಸಾವಿರ ರೂಪಾಯಿ ಕೊಟ್ಟು ಒಂದು ಟಿವಿ ತೊಗೊಂಡ್ರೆ ಎಷ್ಟು ದೊಡ್ಡದು ನೋಡ್ತೀರಾ ಸರ್?
Highlights.
ಮ್ಯಾಕ್ಸಿಮಮ್ ಒಂದು 50-55 ಇಂಚಸ್ ನೋಡ್ತೀರಾ. ಬಟ್ ಅದಕ್ಕಿಂತನೂ ಕಡಿಮೆ ಕೇವಲ 16,000 ರೂಪಾಯಿ ರೇಂಜಲ್ಲಿ ನೀವು ಅಪ್ ಟು ಇದನ್ನ 200 ಇಂಚಸ್ಗಳವರೆಗೂ ಕೂಡ ದೊಡ್ಡದಾಗಿ ಮಾಡಿಕೊಂಡು ನಿಮ್ಮ ಮನೆಯಲ್ಲೇ ನೀವು ಥಿಯೇಟರ್ ಥರ ಕ್ಲೀನ್ ಮಾಡ್ಕೋಬೋದು. ಸೊ ಗಮನಿಸ್ಬೋದು, ಕ್ವಾಲಿಟಿ ಕೂಡ ಯಾವುದೇ ಒಂದು ಥಿಯೇಟರ್ಗಿಂತ ಈ ಒಂದು ಪ್ರೊಜೆಕ್ಟರ್ ಕಡಿಮೆ ಇಲ್ಲ ಅಂತ ಹೇಳ್ಬೋದು. ಆ ಥರ ಒಂದು ಕ್ವಾಲಿಟಿ ಪ್ರಾಜೆಕ್ಟ್ನ ಕೇವಲ 16,000 ರೂಪಾಯಿಗೆ ನಿಮ್ದು ಹಾಕ್ಸ್ಕೊಳ್ಬೋದು. ಕನ್ನಡ ಕೂಡ ನಾನು ಇಲ್ಲಿ ಪ್ಲೇ ಮಾಡಿದ್ದೀನಿ. ಸೊ ನಿಮಗೆ ಬೇರೆ ಚಾನಲ್ಸ್ ಬೇಕು ಅಂತಂದರೆ ಗಮನಿಸ್ಬೋದು. ಸೊ ನಿಮಗೆ ಪಬ್ಲಿಕ್ ಟಿವಿ ಬೇಕು ಅಂದ್ಕೊಳ್ಳಿ, ಪಬ್ಲಿಕ್ ಟಿವಿ ಕೂಡ ನೀವು ಯೂಸ್ ಕೂಡ ಮಾಡ್ಕೋಬೋದು. ಗಮನಿಸ್ಬೋದು, ನಾನು ಪಬ್ಲಿಕ್ ಟಿವಿ ಕೂಡ ಇದರಲ್ಲಿ ಪ್ಲೇ ಕೂಡ ಮಾಡ್ತಿದ್ದೀನಿ. Back to Gadget World Kannada. ನೀವೇನಾದರೂ ನಿಮ್ಮ ಮನೆಯಲ್ಲೇ ಒಂದು ಸಿನಿಮಾ ಥಿಯೇಟರ್ನ ಕ್ರಿಯೇಟ್ ಮಾಡ್ಕೊಳ್ಬೇಕು ಅಂತಂದರೆ ಈ ಕಡಿಮೆ ಒಂದು ಬಜೆಟಲ್ಲಿ 50 ಇಂಚಸ್ಸಿಂದ ಅಪ್ ಟು ನೀವು ಇದನ್ನು 300 ಇಂಚಸ್ಗಳವರೆಗೂ ಕೂಡ ಮಾಡಿಕೊಂಡು ಥಿಯೇಟ್ರಲ್ಲಿ ಬರೋ ಥರ ದೊಡ್ಡ ಇಂಚಸ್ಸಲ್ಲಿ ನಿಮ್ಮ ಮನೆಯಲ್ಲೂ ಕೂಡ ನೀವು ಸೆಟ್ ಕೂಡ ಮಾಡ್ಕೋಬೋದು, ಅದು ಕೂಡ ಕಡಿಮೆ ಒಂದು ಬಜೆಟಲ್ಲಿ. ಹೌದು, ಇವತ್ತು ನನ್ನ ಹತ್ರ AUN P1 Pro ಅನ್ನೋ ಒಂದು Android projector ಇದೆ. ಈ ಒಂದು Android projector Bluetooth option ಇದೆ, ವೈಫೈ ಆಪ್ಷನ್ ಕೂಡ ಇದೆ. ಅಷ್ಟೇ ಅಲ್ಲ, ಆಂಡ್ರಾಯ್ಡ್ ವರ್ಷನ್ ಇರೋದ್ರಿಂದ ಯೂಟ್ಯೂಬ್, ನೆಟ್ಫ್ಲಿಕ್ಸ್, ಹಾಟ್ಸ್ಟಾರ್ ಕೆಲವೊಂದಷ್ಟು OTT ಪ್ಲಾಟ್ಫಾರ್ಮ್ಗಳನ್ನು ಕೂಡ ಯೂಸ್ ಕೂಡ ಮಾಡ್ಕೋಬೋದು. ಅಷ್ಟೇ ಅಲ್ಲ, ನಿಮ್ಮ ಮೊಬೈಲ್ಗೂ ಕೂಡ ಕನೆಕ್ಷನ್ ಮಾಡಿಕೊಂಡು ಮಿರಾಕ್ಯಾಸ್ಟ್ ಕೂಡ ಯೂಸ್ ಮಾಡ್ಕೋಬೋದು, ವೈಫೈ ಕೂಡ ಯೂಸ್ ಮಾಡ್ಕೋಬೋದು. ಅಷ್ಟೇ ಅಲ್ಲ ರೀ, ನಿಮ್ಮ ಮನೆಯಲ್ಲಿ ಏನಾದರೂ ನೀವು ಸೆಟಪ್ ಬಾಕ್ಸ್ ಇದ್ದರೆ ಸೆಟಪ್ ಬಾಕ್ಸ್ ಕೂಡ ಇದಕ್ಕೆ ಕನೆಕ್ಟ್ ಮಾಡಿಕೊಂಡು ಎಲ್ಲ ಥರದ ಚಾನಲ್ಸ್ಗಳನ್ನು ಒಂದು ಬಿಗ್ಗೆಸ್ಟ್ ಸ್ಕ್ರೀನಲ್ಲಿ ನೋಡ್ಕೋಬೋದು. ಥಿಯೇಟರ್ ಥರನೇ ನಿಮ್ಮ ಮನೆಯಲ್ಲಿ ಕೂಡ ನೀವು ಫೀಲ್ ಮಾಡ್ಕೋಬೋದು. ಸೊ ಬನ್ನಿ, ಈ ಒಂದು ಪ್ರಾಜೆಕ್ಟ್ನ ಕ್ವಿಕ್ ಆಗಿ ಇವಾಗ ಅನ್ಬಾಕ್ಸಿಂಗ್ ಮಾಡೋಣ. ಹಾಗೆ ಇದೇ ಥರದ ಯೂಸ್ಫುಲ್ ವಿಡಿಯೋಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ಪ್ರೊಜೆಕ್ಟರ್ ಬಾಕ್ಸ್ ನೋಡೋಕ್ಕೆ ನಿಮಗೆ ಈ ರೀತಿಯಾಗಿ ಕಾಣಿಸುತ್ತೆ. ಮೊದಲಿಗೆ ನಾನು ಇದರ ಪ್ರೈಸ್ನ ಹೇಳ್ಬಿಡ್ತೀನಿ. ಗಮನಿಸಬಹುದು ನೀವು MRPನ ಚೆಕ್ ಮಾಡೋದಾದ್ರೆ 39,990 ರೂಪಾಯಿ MRP ಇದೆ. ಅದೇ ನೀವೇನಾದರೂ ನಮ್ಮ Laksha Enterprises ಅಲ್ಲಿ ನೀವು ಇದನ್ನು ತಗೊಳ್ತೀನಿ ಅಂದರೆ 16,000 ರೂಪಾಯಿಗೆ ಈ ಒಂದು ಪ್ರಾಜೆಕ್ಟ್ ಸಿಗ್ತಾ ಇದೆ. ಅಪ್ ಟು 1 ವರ್ಷಗಳ ಕಾಲ ವಾರಂಟಿ ಕೂಡ ಸಿಗ್ತಾ ಇದೆ. ಅದಾದ ನಂತರ ನಿಮಗೆ ಸರ್ವಿಸ್ ಕೂಡ ನಮ್ಮ ಹತ್ರ ಇರುತ್ತೆ. ಸೊ ನೀವು ಇದನ್ನ ಆನ್ಲೈನ್ ಏನಾದ್ರು ಪರ್ಚೇಸ್ ಮಾಡಿದ್ರೆ 21ರಿಂದ 22 ಸಾವಿರ ರೂಪಾಯಿ ಪ್ರೈಸ್ ಇರುತ್ತೆ. ಇನ್ನೊಂದೇನಪ್ಪ ಅಂದರೆ ನಮ್ಮ ಹತ್ರ ನಿಮಗೆ 5,800 ರೂಪಾಯಿಂದ ಅಪ್ ಟು 30,000 ರೂಪಾಯಿವರೆಗೂ ಎಲ್ಲ ಥರದ ಪ್ರೊಜೆಕ್ಟರ್ ಕೂಡ ಇರುತ್ತೆ. ಇನ್ನೊಂದೇನಪ್ಪ ಅಂದರೆ ಕಾಸು ಕೊಟ್ಟಂಗೆ ಕಜ್ಜಾಯ ಅಂತ ಹೇಳ್ತಾರೆ. ಸೊ ಏನಪ್ಪ ಅಂದರೆ ಆಯಾ ಬೆಲೆಗಳಿಗೆ ತಕ್ಕಂತೆ ಅದರ ಒಂದು ಸ್ಪೆಸಿಫಿಕೇಶನ್ ಆಗಿರಲಿ, ಬಿಲ್ಡ್ ಕ್ವಾಲಿಟಿ ಆಗಿರಲಿ, ಪಿಕ್ಚರ್ ಕ್ವಾಲಿಟಿ ಆಗಲಿ ಇರುತ್ತೆ. ಸೊ ನಾನಿವತ್ತು ನಿಮಗೆ ರೆಕಮೆಂಡ್ ಮಾಡ್ತಾ ಇರೋದು, ನೀವೇನಾದರೂ 16,000 ರೂಪಾಯಿ ಬಜೆಟಲ್ಲಿ ಒಂದು ಒಳ್ಳೆ ಕ್ವಾಲಿಟಿ, ಅದರಲ್ಲೂ ಕೂಡ ಡೇ ಲೈಟ್ ಪ್ರಾಜೆಕ್ಟ್ನ ಹುಡುಕ್ತಾ ಇರೋರಿಗೆ P1 Pro ಅನ್ನೋ ಒಂದು ಪ್ರಾಜೆಕ್ಟ್ನ ನಾನು ಸಜೆಸ್ಟ್ ಮಾಡ್ತಾ ಇದ್ದೀನಿ. ಬನ್ನಿ, ಈ ಒಂದು ಪ್ರಾಜೆಕ್ಟ್ನ ಕಂಪ್ಲೀಟ್ ಆಗಿ ಇವಾಗ ನಾನು ಅನ್ಬಾಕ್ಸಿಂಗ್ ಕೂಡ ಮಾಡ್ತಿದ್ದೀನಿ. ಅಷ್ಟೇ ಅಲ್ಲ, ನಿಮ್ಮ ಮುಂದೆನೇ ಇದಕ್ಕೆ DTH ಕೂಡ ಕನೆಕ್ಟ್ ಮಾಡಿ ತೋರ್ಸೋಣ. ಅಷ್ಟೇ ಅಲ್ಲ, ಯಾವ್ಯಾವ ಥರ ಅಪ್ಲಿಕೇಶನ್ಸ್ ಬರುತ್ತೆ, ಯಾವ್ಯಾವ ಥರ ಎಲ್ಲ ಕ್ವಾಲಿಟಿ ಬರುತ್ತೆ ಅಂತ ಈ ವಿಡಿಯೋದಲ್ಲಿ ಕಂಪ್ಲೀಟ್ ತಿಳ್ಕೊಂಬರೋಣ. ದಯವಿಟ್ಟು ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಮೊದಲಿಗೆ ಪ್ರಾಜೆಕ್ಟ್ನ ನಾನು ಇವಾಗ ಅನ್ಬಾಕ್ಸಿಂಗ್ ಮಾಡ್ತಾ ಇದ್ದೀನಿ. ಸೊ ಬಾಕ್ಸ್ನ ಓಪನ್ ಮಾಡ್ತಿದ್ದಾಗ ಬೇರೆ ಏನಿರಲ್ಲ, ಡೈರೆಕ್ಟಾಗಿ ಪ್ರೊಜೆಕ್ಟರ್ ಕಾಣಿಸುತ್ತೆ. ಅದು ಬಿಟ್ಟರೆ ಕೆಲವೊಂದಷ್ಟು ಆಕ್ಸೆಸರೀಸ್ ಕೂಡ ಇದರಲ್ಲಿ ಸಿಗುತ್ತೆ. ಆಕ್ಸೆಸರೀಸ್ನ ವಿಷಯಕ್ಕೆ ಬಂದರೆ ಇದರಲ್ಲಿ ಒಂದು ಪವರ್ ಕೇಬಲ್ ಸಹ ಸಿಗ್ತಾ ಇದೆ, ಒಂದು ಒಳ್ಳೆ ಕ್ವಾಲಿಟಿಯ ಪವರ್ ಕೇಬಲ್ ಅಂತ ಹೇಳ್ಬೋದು. ಅಷ್ಟೇ ಅಲ್ಲ, ಒಂದು ಒಳ್ಳೆ ಕ್ವಾಲಿಟಿಯ ರಿಮೋಟ್ ಸಹ ಸಿಗ್ತಾ ಇದೆ. ಈ ರಿಮೋಟ್ ಮೂಲಕ ನೀವು ಈ ಒಂದು ಪ್ರಾಜೆಕ್ಟ್ನ ಕಂಪ್ಲೀಟ್ ಆಗಿ ಕಂಟ್ರೋಲ್ ಕೂಡ ಮಾಡ್ಕೋಬಹುದು. ಸೊ ನೋಡ್ಬೋದು, ಪ್ರೊಜೆಕ್ಟರ್ ಬಿಲ್ಡ್ ಅಂದರೆ ಪ್ರೊಜೆಕ್ಟರ್ನ ಒಂದು ರಿಮೋಟ್ ಬಿಲ್ಡ್ ಕ್ವಾಲಿಟಿನೂ ಕೂಡ ಸಖತ್ತಾಗಿದೆ. ಯಾಕಂದರೆ ವೈಟ್ ಕಲರು ಮತ್ತು ಬ್ಲ್ಯಾಕ್ ಕಲರ್ ಕಾಂಬಿನೇಷನಲ್ಲಿ ಹೋಮ್ ಆಗಿರಲಿ ಅಥವಾ ವ್ಯಾಲ್ಯೂಮ್ ಇನ್ಕ್ರೀಸ್ ಬಟನ್ ಆಗಿರಲಿ ಅಥವಾ ನೀವು ಸ್ವಿಚ್ ಆನ್ ಆಫ್ ಬಟನ್ ಆಗಿರಲಿ, ಸೋರ್ಸ್ ಬಟನ್ ಆಗಿರಲಿ, ಕಂಪ್ಲೀಟ್ ಆಗಿ ನೀವು ಈ ಒಂದು ಪ್ರಾಜೆಕ್ಟ್ನ ಈ ಒಂದು ರಿಮೋಟಿಂದ ಕಂಟ್ರೋಲ್ ಕೂಡ ಮಾಡ್ಕೋಬಹುದು. ಅಷ್ಟೇ ಅಲ್ಲ, ಇದರಲ್ಲಿ F+ ಮತ್ತು F- ಅಂದರೆ ಎಲೆಕ್ಟ್ರಿಕಲ್ ಆಟೋ ಫೋಕಸ್ ಇಂದ ನೀವು ಈ ಪ್ರಾಜೆಕ್ಟ್ನ ಅಡ್ಜಸ್ಟ್ ಕೂಡ ಕ್ಲಾರಿಟಿನ ಅಡ್ಜಸ್ಟ್ ಮಾಡ್ಕೊಳ್ಳೋಕೆ ಎಕ್ಸ್ಟ್ರಾ ಬಟನ್ ಸಹ ಇವರು ನೀಡಿದ್ದಾರೆ. ಸೊ ಅದು ಬಿಟ್ಟರೆ ಇನ್ನು ಇದರಲ್ಲಿ ಒಂದು ಮ್ಯಾನ್ಯುವಲ್ ಕಾರ್ಡ್ ಕೂಡ ಇದೆ. ಈ ಒಂದು ಪ್ರಾಜೆಕ್ಟ್ನ ಕಂಪ್ಲೀಟ್ ಮಾಹಿತಿನ ನೀವು ಇದರಲ್ಲಿ ತಿಳ್ಕೊಳ್ಬಹುದು. ಹಾಗಾಗಿ ನಮ್ಮ ಮೇನ್ ಪ್ರಾಜೆಕ್ಟ್ ನೋಡೋಕೆ ನಿಮಗೆ ಈ ರೀತಿಯಾಗಿ ಕಾಣಿಸುತ್ತೆ. ಅಂಡರ್ 16,000 ರುಪೀಸ್ಗೆ one of the best build quality ಹೊಂದಿರುವಂಥ ಒಂದು ಪ್ರಾಜೆಕ್ಟ್ ಅಂತ ಹೇಳ್ಬೋದು. ಗಮನಿಸಬಹುದು ನೀವು, ಲುಕ್ ಮತ್ತೆ ಬಿಲ್ಡ್ ಕ್ವಾಲಿಟಿ ಆಗಿರಲಿ, ಮತ್ತೆ ಗ್ರೇ ಕಲರ್ ಮತ್ತೆ ಬ್ಲ್ಯಾಕ್ ಕಲರ್ ಕಾಂಬಿನೇಷನ್ ಆಗಿರಲಿ, ಡಿಸೈನ್ ಮಾತ್ರ ಸಖತ್ತಾಗಿದೆ ಅಂತ ಹೇಳ್ಬೋದು ಈ ಒಂದು ಪ್ರೈಸ್ ರೇಂಜಿಗೆ. ಡೈರೆಕ್ಟ್ ಆಗಿ ಈ ಒಂದು ಪ್ರಾಜೆಕ್ಟ್ನ ಫ್ರಂಟ್ ಲುಕ್ ನೋಡೋಕೆ ನಿಮಗೆ ಈ ರೀತಿಯಾಗಿ ಕಾಣಿಸುತ್ತೆ. ಸೊ ಮಧ್ಯದಲ್ಲಿ ಬಂದ್ರೆ ಟಾಪ್ ಟಾಪ್ ಬ್ರ್ಯಾಂಡಿಂಗ್ ನ ಲೋಗೋ ಕೂಡ ಕಾಣಿಸುತ್ತೆ. ಹಾಗೆ ಲೆನ್ಸ್ ನ ಗಮನಿಸಬಹುದು ನೀವು, ಸುತ್ತ ಬಾರ್ಡರ್ ಅಲ್ಲಿ ನಿಮಗೆ ಸಿಲ್ವರ್ ಕಲರ್ ಒಂದು ಲೆನ್ಸ್ ನ ಕೊಟ್ಟಿರುವಂತದ್ದು. ಸೊ ನೋಡೋಕೆ ಮಾತ್ರ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳ್ಬೋದು. ಹಾಗೆ ಈ ಒಂದು ಪ್ರಾಜೆಕ್ಟ್ ನ ಗಮನಿಸಬಹುದು, ನಿಮಗೆ ಆಟೋ ಫೋಕಸ್ ಮತ್ತೆ ಆಟೋ ಕೀಸ್ಟೋನ್ಗೋಸ್ಕರ ಎರಡು ಲೆನ್ಸ್ ನ ಕೂಡ ಕೊಟ್ಟಿದ್ದಾರೆ. ಇನ್ನೊಂದೇನಪ್ಪಾ ಅಂದ್ರೆ ಈ ಪ್ರಾಜೆಕ್ಟ್ ಕಂಪ್ಲೀಟ್ ಆಗಿ ಆಟೋಮೆಟಿಕ್ಸ್ ಇಂದ ವರ್ಕ್ ಆಗುತ್ತೆ. ಸೊ ಈ ಬೇಸಿಕ್ ಮಾಡೆಲ್ ನೀವು ಗಮನಿಸಬಹುದು, ನೀವೇನಾದ್ರು ಕ್ಲಾರಿಟಿನ ಅಡ್ಜಸ್ಟ್ ಮಾಡ್ಕೊಳ್ಬೇಕು ಅಂತಂದ್ರೆ ಎಕ್ಸ್ಟ್ರಾ ಬಟನ್ ಕೊಡ್ತಾರೆ, ನೀವು ಆ ಪ್ರಾಜೆಕ್ಟ್ ಹತ್ರನೇ ಹೋಗ್ಬಿಟ್ಟು ಕ್ಲಾರಿಟಿನ ಅಡ್ಜಸ್ಟ್ ಮಾಡ್ಕೊಳ್ಬೇಕಾಗ್ತಿತ್ತು. ಸೊ ಈ ಒಂದು ಪ್ರಾಜೆಕ್ಟ್ ಯಾವ ತರಪ್ಪ ಅಂದ್ರೆ ಇದರಲ್ಲಿ ಆಟೋ ಫೋಕಸ್ ಆಟೋ ಕೀಸ್ಟೋನ್ಗೋಸ್ಕರ ಆಟೋಮೆಟಿಕ್ ಫೀಚರ್ಸ್ ಹೊಂದಿರುವಂತಹ ಒಂದು ಪ್ರಾಜೆಕ್ಟ್ ಇರೋದ್ರಿಂದ ಈ ಒಂದು ಪ್ರಾಜೆಕ್ಟ್ನ ಜಸ್ಟ್ ನೀವು ಮನೆಗೆ ತಗೊಂಡು ಆನ್ ಮಾಡಿದ್ರೆ ಸಾಕು, ಇದಕ್ಕೆ ಎಷ್ಟು ಬೇಕೋ ಅಷ್ಟು ಕ್ಲಾರಿಟಿನ ಇದಾಗೆ ಅಡ್ಜಸ್ಟ್ ಮಾಡ್ಕೊಳ್ಳುತ್ತೆ. ಸೊ ಇನ್ನು ಇಲ್ಲಿ ಗಮನಿಸಬಹುದು, ಇದು 1080p native resolution ಹೊಂದಿದೆ. ಸೊ ಲೋಗೋ ಕೂಡ ನೋಡ್ಕೋಬಹುದು. ಹಾಗೆ 4Kನೂ ಕೂಡ ಸಪೋರ್ಟ್ ಮಾಡುತ್ತೆ. ಪ್ರೊಜೆಕ್ಟರ್ನ ಮೇಲ್ಗಡೆ ಬಂದ್ರೆ ಕೆಲವೊಂದಷ್ಟು ಟಚ್ ಸೆನ್ಸರ್ ಬಟನ್ ಸಹ ಇದೆ. ಸೊ ಯಾವುದೇ ತರ ಡೆಡಿಕೇಟೆಡ್ ಬಟನ್ ಅಲ್ಲ, ಜಸ್ಟ್ ನೀವು ಟಚ್ ಮಾಡಿದ್ರು ಕೂಡ ಈ ಬಟನ್ ವರ್ಕ್ ಆಗುತ್ತೆ. ಒಂದ್ ವೇಳೆ ನಿಮ್ಮ ಒಂದು ರಿಮೋಟ್ ಕೆಲವೊಂದು ಸಲ ಮಿಸ್ ಆದ್ರೆ ನೀವು ಇಲ್ಲಿಂದನೂ ಕೂಡ ಇದನ್ನ ವರ್ಕ್ ಕೂಡ ಮಾಡ್ಕೋಬಹುದು. ಸೊ ಗಮನಿಸಬಹುದು. ಹಾಗೆ ನೀವು ಇನ್ನು ಬ್ಯಾಕ್ ಸೈಡ್ ನ ವಿಷಯಕ್ಕೆ ಬಂದ್ರೆ ಕೆಲವೊಂದಷ್ಟು ಪೋರ್ಟ್ಸ್ಗಳು ಸಹ ಇದೆ. ಸೊ ಗಮನಿಸಬಹುದು, RJ45 ಒಂದು ಕೇಬಲ್ ಪೋರ್ಟ್ ಸಹ ಇದೆ. ನಿಮ್ಮ ಮನೆಯಲ್ಲಿ ಏನಾದರೂ ಇಂಟರ್ನೆಟ್ ಕೇಬಲ್ನ ಡೈರೆಕ್ಟ್ ಆಗಿ ನೀವು ಇದಕ್ಕೆ ಅಟ್ಯಾಚ್ ಮಾಡ್ತೀನಿ ಅಂದ್ರೂ ಕೂಡ ಕನೆಕ್ಟ್ ಕೂಡ ಮಾಡ್ಕೋಬಹುದು. ಇಲ್ಲ ಅಂತಂದ್ರೆ ಇಲ್ಲಿ ವೈಫೈ ವೈರ್ಲೆಸ್ ಆಪ್ಷನ್ ಕೂಡ ಇದೆ, ವೈರ್ಲೆಸ್ ಮುಖಾಂತರ ಕೂಡ ನೀವು ವೈಫೈ ಕನೆಕ್ಟ್ ಕೂಡ ಮಾಡ್ಕೋಬಹುದು. ಹಾಗೆ ಇಲ್ಲಿ ಗಮನಿಸಬಹುದು, ಇದರಲ್ಲಿ ಎರಡೆರಡು USB options ಕೂಡ ಇದೆ. ನಿಮ್ಮ ಹತ್ರ ಏನಾದ್ರು ಪೆನ್ ಡ್ರೈವ್ ಅಲ್ಲಿ ಏನಾದ್ರು ಫೋಟೋ ವಿಡಿಯೋಸ್ ಏನಾದ್ರು ನೋಡ್ತೀನಿ ಅಂದ್ರೆ ಡೈರೆಕ್ಟ್ ಆಗಿ ಇದಕ್ಕೆ ಪೆನ್ ಡ್ರೈವ್ ಹಾಕೊಂಡು ಕೂಡ ನೀವು ನೋಡ್ಕೊಳ್ಬಹುದು. ಸೊ ಹಾಗೆ ಒಂದು ಹೆಡ್ಫೋನ್ ಜಾಕು ಮತ್ತೆ AV Jack ಕೂಡ ಇದೆ. ಈಗ ಗಮನಿಸೋದಾದ್ರೆ ಇದರಲ್ಲಿ ಎರಡೆರಡು HDMI 4 ಸಹ ಇದೆ. ನೀವೇನಾದ್ರು DTH ಏನಾದ್ರು ಕನೆಕ್ಟ್ ಮಾಡ್ಕೊಳ್ತೀನಿ ಅಂದ್ರೆ HDMI ಮೂಲಕ ನೀವು ಕನೆಕ್ಟ್ ಮಾಡ್ಕೊಂಡು ಕೂಡ DTH ನ ಕನೆಕ್ಟ್ ಕೂಡ ಮಾಡ್ಕೋಬಹುದು. ಹಾಗೆ ಕೆಳಗಡೆ ಬಂದ್ರೆ ಇದರಲ್ಲಿ 10 ವ್ಯಾಟ್ನ ಒಂದು ಹೈಫೈ ಸ್ಪೀಕರ್ ಕೂಡ ಇದೆ ಇನ್ಬಿಲ್ಟ್ ಆಗಿ. ಸೊ ನೀವೇನಾದ್ರೂ ಬೇರೆ ಸ್ಪೀಕರ್ನು ಕೂಡ ಕನೆಕ್ಟ್ ಮಾಡ್ಕೊಳ್ತೀನಿ ಅಂತಂದ್ರೆ ನಿಮ್ ಬ್ಲೂಟೂತ್ ಆಪ್ಷನ್ಸ್ ಕೂಡ ಇದೆ. ಬ್ಲೂಟೂತ್ ಆಪ್ಷನ್ ಇಂದ ವೈರ್ಲೆಸ್ ಮುಖಾಂತರನೂ ಕೂಡ ಕನೆಕ್ಟ್ ಕೂಡ ಮಾಡ್ಕೊಳ್ಬಹುದು. ಸೊ ಹಾಗೆ ಇನ್ನು ಲೆಫ್ಟ್ ಸೈಡ್ ಅಲ್ಲಿ ಬಂದ್ರೆ ನಿಮಗೆ ಒಂದು ಹೀಟ್ ವೆಂಟಿಲೇಷನ್ಸ್ ಕೂಡ ಇದೆ. ಇನ್ನು ಪ್ರೊಜೆಕ್ಟರ್ನ ರೈಟ್ ಸೈಡ್ ಅಲ್ಲಿ ಬಂದ್ರೆ ಒಂದು ಫಿಲ್ಟರ್ ಕ್ಯಾಪ್ ಕೂಡ ಕಾಣಿಸುತ್ತೆ. ಸೊ ಗಮನಿಸಬಹುದು, ಇದನ್ನ ನೀವು ಒಂದು 20 ದಿವಸ ಅಥವಾ ಒಂದು ತಿಂಗಳಿಗೆ ಒಂದ್ಸಲ ಇದನ್ನ ಫಿಲ್ಟರ್ ಕ್ಯಾಪ್ನ ಓಪನ್ ಮಾಡಿಕೊಂಡು ಈ ಥರ ನೀವು ಕ್ಲೀನ್ ಮಾಡಿ ಮತ್ತೆ ಹಾಕಬೇಕಾಗುತ್ತೆ. ಪ್ರೊಜೆಕ್ಟರ್ನ ಕೆಳಗಡೆ ಬಂದರೆ ಒಂದು ಹೈಟ್ ಅಡ್ಜಸ್ಟ್ಮೆಂಟಲ್ ಸ್ಕ್ರೂ ಕೂಡ ಕೊಟ್ಟಿದ್ದಾರೆ. ಅಂದರೆ ನೀವು ಏನಾದರೂ ಇದನ್ನ ಟೇಬಲ್ ಮೇಲೆ ಏನಾದರೂ ಇಡ್ತೀನಿ ಅಂತಂದರೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹೈಟಿಗೆ ನೀವು ಇದನ್ನ ಅಡ್ಜಸ್ಟ್ ಕೂಡ ಮಾಡ್ಕೋಬೋದು. ಸೊ ಇಲ್ಲ ಅಂತಂದರೆ ನೀವೇನಾದರೂ ಸೀಲಿಂಗ್ ಮೌಂಟ್ ಮಾಡ್ಕೊಳ್ತೀನಿ ಅಂದರೆ ಸೀಲಿಂಗ್ ಮೌಂಟ್ ಮಾಡ್ಕೊಳ್ಳೋಕ್ಕೆ 4 ಆಪ್ಷನ್ಸ್ ಕೂಡ ಕೊಟ್ಟಿದ್ದಾರೆ. ಸೊ ಇಲ್ಲಿಂದ ನೀವು ಸೀಲಿಂಗ್ ಮೌಂಟ್ ಕೂಡ ಇದನ್ನ ಮಾಡ್ಕೊಳ್ಬೋದು. ಈ ಪ್ರಾಜೆಕ್ಟಲ್ಲಿ 1 GB RAM ಮತ್ತು 8 GB storage ಒಂದಿಗೆ ಬರ್ತಾ ಇದೆ. ಅಷ್ಟೇ ಅಲ್ಲ, 16,000 ರುಪೀಸ್ ಬೆಲೆಯಲ್ಲಿ ನಿಮಗೆ 18,000 ಲೂಮಿನೆನ್ಸ್ ಕೂಡ ಕೊಟ್ಟಿದ್ದಾರೆ ಗುರು. ಇದಂತೂ ಲಿಟ್ರಲಿ ಬೆಂಕಿಯಾದ ಆಪ್ಷನ್ ಅಂತ ಹೇಳ್ಬೋದು. ಹೌದು, ಇದನ್ನ ನೀವು ಡೇ ಲೈಟ್ ಪ್ರೊಜೆಕ್ಟರ್ ಕೂಡ ಯೂಸ್ ಕೂಡ ಮಾಡ್ಕೋಬಹುದು. ನೀವು ಫ್ಲಿಪ್ಕಾರ್ಟ್ ಮತ್ತು ಅಮೆಜಾನ್ ಅಲ್ಲಿ ಸರ್ಚ್ ಮಾಡ್ಕೊಳ್ಳಿ, ವಿತಿನ್ 16,000ರಿಂದ 18,000 ರೂಪಾಯಿ ಯಾವುದೇ ಒಂದು ಪ್ರಾಜೆಕ್ಟ್ನ ನೀವು ಗಮನಿಸೋದಾದ್ರೆ ಹೈಯೆಸ್ಟ್ ನಿಮಗೆ 15,000 14,000 ಲೂಮಿನೆನ್ಸ್ ಬರುತ್ತೆ. ಬಟ್ ಇದರಲ್ಲಿ 16,000 ರೂಪಾಯಿಗೆ ನಿಮಗೆ 18,000 ಲೂಮಿನೆನ್ಸ್ ಒಂದು ಪೀಕ್ ಲೂಮಿನೆನ್ಸ್ ಸಿಗ್ತಾ ಇದೆ. ಅಂದ್ರೆ ಇದನ್ನ ಜಸ್ಟ್ ನೀವು ಒಂದು 100 ಇಂಚಸ್ ಅಲ್ಲಿ ನೀವು ಇದನ್ನ ಪ್ರೊಜೆಕ್ಟ್ ಮಾಡಿಬಿಟ್ಟು ಒಂದು 5 ವ್ಯಾಟು 9 ವ್ಯಾಟು ಬಲ್ಬ್ ಕೂಡ ಆನ್ ಮಾಡಿಕೊಂಡು ಕೂಡ ಆರಾಮಾಗಿ ಕೂಡ ನೋಡ್ಕೋಬಹುದು. ಸೊ ಇನ್ನು ಲೈಟ್ನ ಆಫ್ ಮಾಡ್ತೀನಿ ಅಂತಂದ್ರೆ ಅಪ್ ಟು ನೀವು ಇದನ್ನ 200 250 ಇಂಚಸ್ಗಳವರೆಗೂ ಕೂಡ ದೊಡ್ಡದಾಗಿ ಮಾಡಿಕೊಂಡು ನಿಮ್ಮ ಮನೆಯಲ್ಲೇ ನೀವು ಕ್ರಿಯೇಟ್ ಕೂಡ ಮಾಡ್ಕೋಬಹುದು. ಬಟ್ ಕ್ವಾಲಿಟಿ ಇಂಚಸ್ ಏನಾದ್ರು ನೋಡ್ತೀನಿ ಅಂದ್ರೆ ಅರೌಂಡ್ ಒಂದು 120ಯಿಂದ 150 ಇಂಚಸ್ ಅಲ್ಲಿ ಏನಾದರೂ ನೀವು ಲೈಟ್ ಆಫ್ ಮಾಡ್ಕೊಂಡು ನೋಡ್ತೀನಿ ಅಂದ್ರೆ ಸೇಮ್ ನಿಮಗೆ ಥಿಯೇಟರ್ ಅಲ್ಲಿ ಯಾವ ತರ ಫೀಲ್ ಬರುತ್ತೋ ಅದೇ ತರ ಫೀಲ್ನ ನೀವು ಮನೆಯಲ್ಲಿ ಕೂಡ ನೋಡ್ಕೋಬಹುದು. ಈ ಪ್ರಾಜೆಕ್ಟ್ ನಲ್ಲಿ 50,000 ಅವರ್ಸ್ ಲ್ಯಾಂಪ್ ಅವರ್ಸ್ ನ ಕೊಟ್ಟಿದ್ದಾರೆ. ಸೊ ನೀವು ಡೈಲಿ ಏನಾದರೂ ಒಂದು 8ರಿಂದ 10 ಅವರ್ ಏನಾದರೂ ಯೂಸ್ ಮಾಡ್ತಿದ್ದೀನಿ ಅಂದ್ರೂ ಕೂಡ ನಿಮಗೆ 7ರಿಂದ 8 ವರ್ಷಗಳ ಅಷ್ಟು ನಿಮಗೆ ಲ್ಯಾಂಪ್ ಅವರ್ಸ್ ಕೂಡ ಬರುತ್ತೆ. ಇದಂತೂ ಬೆಸ್ಟ್ ಆಪ್ಷನ್ ಅಂತ ಹೇಳ್ಬೋದು. ಸೊ ಬೇರೆ ಪ್ರಾಜೆಕ್ಟ್ ಅಲ್ಲಿ ನಿಮಗೆ 20,000 30,000 ಕೊಟ್ಟರೆ ಇದರಲ್ಲಿ 50,000 ಅವರ್ಸ್ ಲ್ಯಾಂಪ್ ಅವರ್ಸ್ನ ನೀಡಿದ್ದಾರೆ. ಇನ್ನು ಇದರಲ್ಲಿ 15,000:1 ಸ್ಟಾಟಿಕ್ ಕಾಂಟ್ರಾಸ್ಟ್ ರೇಷಿಯೋನ ಕೊಟ್ಟಿರುವಂತದ್ದು. ಅಂತಂದ್ರೆ ಬ್ಲರ್ ಫ್ರೀ ಎಕ್ಸ್ಪೀರಿಯನ್ಸ್. ಈಗ ಒಂದೊಂದು ಪ್ರಾಜೆಕ್ಟ್ ಅಲ್ಲಿ ಗಮನಿಸಬಹುದು ನೀವು. ಸೊ ಎಡ್ಜ್ ಅಲ್ಲಿ ನಿಮಗೆ ಒಂಥರ ಬ್ಲರ್ ತರ ಇಶ್ಯೂ ಬರುತ್ತೆ. ಬಟ್ ಈ ಒಂದು ಪ್ರಾಜೆಕ್ಟ್ ಅಲ್ಲಿ ಯಾವುದೇ ತರ ಬ್ಲರ್ ಫ್ರೀ ಎಕ್ಸ್ಪೀರಿಯನ್ಸ್ ನ ಕೊಡುತ್ತೆ, ಯಾಕಂದ್ರೆ 15,000:1 ಕಾಂಟ್ರಾಸ್ಟ್ ರೇಷಿಯೋ ಇರೋದ್ರಿಂದ. ಇನ್ನು ಇದರ ಕಲರ್ನ ವಿಷಯಕ್ಕೆ ಬಂದ್ರೆ ಇದರಲ್ಲಿ 1 ಮಿಲಿಯನ್ ಪ್ಲಸ್ ಕಲರ್ ಪ್ರೊಡಕ್ಷನ್ ಮಾಡುತ್ತೆ. ಈ ಒಂದು ಬೆಲೆಗೆ ಲಿಟರಲಿ ಕ್ರೇಜಿ ವಿಷಯ ಅಂತ ಹೇಳ್ಬೋದು. ಅಂದ್ರೆ ಪಿಕ್ಚರ್ ಕ್ವಾಲಿಟಿ ಮಾತ್ರ ಬೆಂಕಿ ಅಂತಾನೆ ಹೇಳ್ಬೋದು. ಅಂದ್ರೆ ಈ ಒಂದು ಬೆಲೆಗೆ ನೀವೇನಾದ್ರೂ ಇದಕ್ಕಿಂತ ಕಡಿಮೆ ಪ್ರೈಸಲ್ಲಿ ಕೊಟ್ಟು ತಗೊಂಡ್ರೆ ಆಬ್ವಿಯಸ್ಲಿ ಕಡಿಮೆನೇ ಕ್ವಾಲಿಟಿ ಬರುತ್ತೆ. ಬಟ್ ಈ ಒಂದು 16,000 ರುಪೀಸ್ ಬೆಲೆಯಲ್ಲಿ one of the best quality picture ಕ್ವಾಲಿಟಿನ ಕೊಡುತ್ತೆ. ಸೊ ನೀವು ಇದು ಸಾಲಿಲ್ಲ ಸರ್, ನನಗೆ ಇನ್ನೂ ಜಾಸ್ತಿ ಪಿಕ್ಚರ್ ಕ್ವಾಲಿಟಿ ಎಕ್ಸ್ಪೆಕ್ಟ್ ಮಾಡ್ತೀನಿ ಅಂದರೆ ನಮ್ಮ ಹತ್ರ ಇನ್ನೂ ನಿಮಗೆ 20,000, 25,000, 30,000ವರೆಗೂ ಪ್ರೊಜೆಕ್ಟರ್ ಕೂಡ ಇರುತ್ತೆ. ಇದಕ್ಕಿಂತನೂ ಹೈ ಕ್ವಾಲಿಟಿ ಕೂಡ ಇರುತ್ತೆ. ಬಟ್ ಕೆಲವೊಬ್ರು ಬಜೆಟ್ ಅಂತ ಇರುತ್ತೆ. ಕೆಲವೊಬ್ಬರಿಗೆ 10,000, 15,000, 16,000, 20,000 ರೂಪಾಯಿ ಒಳಗಡೆ ತೊಗೊಳ್ಬೇಕು ಅನ್ಕೊಂಡಿರೋರಿಗೆ ಈ ಒಂದು ಪ್ರೊಜೆಕ್ಟರ್ ಸೂಪರ್ ಆಗಿದೆ ಅಂತ ಹೇಳ್ತೀನಿ. ಈ ಒಂದು ಪ್ರಾಜೆಕ್ಟ್ ಅಲ್ಲಿ ಇನ್ಬಿಲ್ಟ್ 10 ವ್ಯಾಟ್ನ ಒಂದು ಸ್ಪೀಕರ್ ಕೂಡ ಇದೆ. ಅಂದ್ರೆ ನೀವು ಎಕ್ಸ್ಟ್ರಾ ಸ್ಪೀಕರ್ ಕನೆಕ್ಟ್ ಮಾಡಿಲ್ಲ ಅಂದ್ರೂ ಕೂಡ ಇದರಲ್ಲಿರುವಂತಹ ಇನ್ಬಿಲ್ಟ್ ಸ್ಪೀಕರ್ ಮೂಲಕನೂ ಕೂಡ ಕೇಳ್ಕೊಳ್ಬಹುದು. ಒಂದು ಲೆವೆಲ್ಗೆ ತುಂಬಾನೇ ಚೆನ್ನಾಗಿರುವಂತಹ ಒಂದು ಸ್ಪೀಕರ್ ಅಂತಾನೆ ಹೇಳ್ಬೋದು. ಸೊ ಇಲ್ಲ ಸರ್, ನನಗೆ ಅಷ್ಟು ದೊಡ್ಡ ಇಂಚಸ್ ಅಲ್ಲಿ ನೋಡ್ತಾ ಇರ್ತೀನಿ, ಎಕ್ಸ್ಟ್ರಾ ಸ್ಪೀಕರ್ ಕನೆಕ್ಟ್ ಮಾಡ್ಕೊಳ್ಬೇಕು ಅಂದ್ರೆ ವೈರ್ಲೆಸ್ ಮುಖಾಂತರ ಬ್ಲೂಟೂತ್ 5.2 ಆಪ್ಷನ್ಸ್ ಕೂಡ ಇದೆ. ಅದರಿಂದನೂ ಕೂಡ ಕನೆಕ್ಟ್ ಮಾಡ್ಕೊಂಡು ಕೂಡ ನೀವು ಸೌಂಡ್ನ ಜಾಸ್ತಿ ಕೇಳ್ಕೋಬಹುದು. ಇಲ್ಲ ಅಂದ್ರೆ ನೀವೆಲ್ಲರೂ ಹೊರಗಡೆ ಹೋಗ್ತಿರ್ತೀರಾ, ಏನಾದ್ರೂ ಇದನ್ನ ಕನೆಕ್ಟ್ ಮಾಡಕ್ ಆಗಿಲ್ಲ ಅಂದ್ರೂ ಕೂಡ ಇದರಲ್ಲಿರುವಂತಹ ಇನ್ಬಿಲ್ಟ್ ಸ್ಪೀಕರ್ ಮುಖಾಂತರನೂ ಕೂಡ ಕೇಳ್ಕೋಬಹುದು. ಸೊ ಸ್ಪೀಕರ್ ನಿಮಗೆ ಯಾವ ತರ ಕೇಳಿಸುತ್ತೆ ಅನ್ನೋದನ್ನು ಕೂಡ ಪ್ರಾಕ್ಟಿಕಲ್ ಆಗಿ ನಾನು ಇವಾಗ ತಿಳಿಸ್ಕೊಡ್ತೀನಿ.
ಕಾಲ ಸತ್ಯಕ್ಕೂ ಒಂದು ಕಾಲ.
ಪ್ರಾಜೆಕ್ಟರ್ನ ಪಿಕ್ಚರ್ ಕ್ವಾಲಿಟಿ ಬಗ್ಗೆ ಮಾತಾಡಿದ್ರೆ 1080 ನೇಟಿವ್ ರೆಸಲ್ಯೂಷನ್ ಬಂದಿದೆ, ಅಂದರೆ ಫುಲ್ HD native resolution ಬಂದಿದೆ. ಮತ್ತು 4Kನೂ ಕೂಡ ಸಪೋರ್ಟ್ ಮಾಡುತ್ತೆ. ನೀವೇನಾದರೂ 4K fire stick ಏನಾದರೂ ಇದು ಕನೆಕ್ಟ್ ಮಾಡ್ಕೊಳ್ಳೋದಾಗಲಿ ಅಥವಾ ಏರ್ ಫೈಬರ್, ಈಗ ಜಿಯೋ ಏರ್ ಫೈಬರಲ್ಲಿ ನಿಮಗೆ 4K setup ಬಾಕ್ಸೇ ಬರುತ್ತೆ, ಅದನ್ನ ಏನಾದ್ರು ಕನೆಕ್ಟ್ ಮಾಡ್ತೀನಿ ಅಂದರೆ ನಿಮಗೆ ಎಕ್ಸಾಕ್ಟ್ 2160 ಪಿಕ್ಸೆಲ್ಸ್ವರೆಗೂ ಕೂಡ ನಿಮಗೆ ಸಪೋರ್ಟ್ ಕೂಡ ಮಾಡುತ್ತೆ. ಈ ಪ್ರಾಜೆಕ್ಟ್ನ ಇನ್ನೂ ಉಳಿದ ಆಪ್ಷನ್ಗಳನ್ನ, ಇದನ್ನ ಸೆಟಪ್ ಬಾಕ್ಸ್ ಯಾವ ರೀತಿ ಕನೆಕ್ಟ್ ಮಾಡ್ಕೊಳ್ಬೇಕು, ಯಾವ ಥರ ಆಪ್ಷನ್ಗಳ ಸೆಟ್ಟಿಂಗ್ಸ್ಗಳಿವೆ ಮತ್ತು ಯಾವ ಥರ ಪಿಕ್ಚರ್ ಕ್ವಾಲಿಟಿ ಬರುತ್ತೆ ಅನ್ನೋದನ್ನು ಕೂಡ ನಾನು ಇವಾಗ ಪ್ರಾಕ್ಟಿಕಲ್ ಆಗಿ ನಿಮಗೆ ತಿಳಿಸ್ಕೊಡ್ತೀನಿ. ಇದನ್ನ ಯಾವ ರೀತಿಯಾಗಿ ಯೂಸ್ ಮಾಡಬೇಕು ಅಂತ ನಾನು ಪ್ರಾಕ್ಟಿಕಲ್ ಆಗಿ ತಿಳಿಸ್ಕೊಡ್ತೀನಿ. ನಾನೀಗ ಜಸ್ಟ್ ಸ್ಟ್ಯಾಂಡ್ ಮೇಲೆ ಇಟ್ಕೊಂಡಿದ್ದೀನಿ, ಇಲ್ಲ ಅಂದ್ರೆ ನೀವು ಸೀಲಿಂಗ್ ಮೌಂಟ್ ಕೂಡ ಮಾಡ್ಕೋಬಹುದು, ಇಲ್ಲ ಒಂದು ಟೇಬಲ್ ಮೇಲೆ ಕೂಡ ಇಟ್ಕೋಬಹುದು. ಸೊ ಈ ತರ ಸೆಟ್ ಮಾಡ್ಕೊಂಡಿದ್ದೀನಿ. ಜಸ್ಟ್ ಒಂದು ಪವರ್ ಕನೆಕ್ಷನ್ ಕೊಟ್ಟಿದ್ದೀನಿ, ಗಮನಿಸಬಹುದು ನಿಮಗೆ ಒಂದು ಪವರ್ ಕನೆಕ್ಷನ್ ಕೊಟ್ಟಿದ್ದೀನಿ. ಸೊ ನೀವು DTH ಏನಾದ್ರು ಕನೆಕ್ಟ್ ಮಾಡ್ಕೊಳ್ಬೇಕು ಅಂದ್ರೆ ಫಾರ್ ಎಕ್ಸಾಂಪಲ್ ಇವಾಗ ಗಮನಿಸಬಹುದು, ನನ್ನ ಹತ್ರ ಜಿಯೋ DTH connections ಕೂಡ ಇದೆ. ನಾನು DTH ಕೂಡ ಕನೆಕ್ಷನ್ ಮಾಡ್ಕೊಳ್ಳೋದು ನಿಮಗೆ ತೋರಿಸ್ಕೊಡ್ತೀನಿ. ಗಮನಿಸಬಹುದು, ನೀವು DTH connection ಇಂದ ಒಂದು HDMI ಕೇಬಲ್ನ ತಗೊಂಡು ಸೊ ಈ ಒಂದು ಪ್ರಾಜೆಕ್ಟರ್ಗೆ ನೀವು ಕನೆಕ್ಟ್ ಮಾಡಬೇಕಾಗತ್ತೆ. ಸೊ ಗಮನಿಸ್ಬೋದು, ಈ ಥರ ಮಾಡಿದ್ರೆ ನೀವು DTH ಅಂದರೆ ನಿಮ್ಮ ಒಂದು ಸನ್ ಡೈರೆಕ್ಟ್ ಆಗಿರಲಿ, ಟಾಟಾ ಸ್ಕೈ ಆಗಿರಲಿ ಅಥವಾ ಜಿಯೋ ಸೆಟಪ್ ಬಾಕ್ಸ್ ಆಗಿರಲಿ, ನೀವು ಕನೆಕ್ಟ್ ಮಾಡಿಕೊಂಡು ಕೂಡ ಟಿವಿಯಲ್ಲಿ ಈಗ ಉದಯ ಟಿವಿ ಅಥವಾ ನೀವು TV9 ಈ ಥರ ಚಾನಲ್ಸ್ಗಳನ್ನು ಕೂಡ ಆರಾಮಾಗಿ ನೋಡ್ಕೊಳ್ಬೋದು. ನಾನು ಈ ಒಂದು ಪ್ರಾಜೆಕ್ಟ್ನ ಪ್ರಾಕ್ಟಿಕಲ್ ಆಗಿ ನಿಮಗೆ ತೋರಿಸೋಕ್ಕೋಸ್ಕರ ಈಗ 120 ಇಂಚಸ್ ಅಲ್ಲಿ ಅಂದರೆ 120 ಇಂಚಸ್ ಅಲ್ಲಿ ಸ್ಕ್ರೀನ್ ಕೂಡ ಪ್ಲೇ ಕೂಡ ಮಾಡಿದ್ದೀನಿ. ಈ ಒಂದು ಪ್ರಾಜೆಕ್ಟ್ನ ನೀವು ಮ್ಯಾಕ್ಸಿಮಮ್ ಆಗಿ 50 ಇಂಚಸ್ ಇಂದ ಅಪ್ ಟು 200 250 ಇಂಚಸ್ವರೆಗೂ ಕೂಡ ದೊಡ್ಡದಾಗಿ ನೋಡ್ಕೊಳ್ಬೋದು. ಬಟ್ ಕ್ವಾಲಿಟಿ ಇಂಚಸ್ ಏನಾದರೂ ನೋಡ್ತೀನಿ ಅಂದರೆ ಅರೌಂಡ್ 120ರಿಂದ 150 ಇಂಚಸ್ಗಳವರೆಗೂ ಕೂಡ ದೊಡ್ಡದಾಗಿ ನೋಡ್ಕೊಂಡ್ರೆ ಸೇಮ್ ನಿಮಗೆ ಒಂದು ಥಿಯೇಟ್ರಲ್ಲಿ ಕೂತ ಥರ ಯಾವ ಫೀಲ್ ಬರುತ್ತೋ ಅದೇ ಥರನೇ ಫೀಲ್ ಬರುತ್ತೆ. ಸೊ ಫಾರ್ ಎಕ್ಸಾಂಪಲ್ ಇವಾಗ ನಾನು ಡೈರೆಕ್ಟಾಗಿ ನೀವು ಮನೆಗೆ ತಗೊಂಡೋಗಿ ಸ್ವಿಚ್ ಆನ್ ಮಾಡಿದ ತಕ್ಷಣ ನಿಮಗೆ ಓಪನ್ ಆದ ತಕ್ಷಣ ಈ ಥರ ಎಂಟರ್ಪ್ರೈಸ್ ಬರುತ್ತೆ. ಸೊ ಗಮನಿಸ್ಬೋದು, ಈ ಥರ ಒಂದು ಎಂಟರ್ಪ್ರೈಸ್ ಬರುತ್ತೆ. ಸೊ ಮೇಲ್ಗಡೆ ಬಂದರೆ ನಿಮಗೆ ಇಲ್ಲಿ ಆ್ಯಪ್ಸ್ ಆಗಿರಲಿ, ನೆಟ್ವರ್ಕ್ ಆಗಿರಲಿ, ಮೀಡಿಯಾ ಆಗಿರಲಿ ಮತ್ತು ಸೆಟ್ಟಿಂಗ್ಸ್ ಆಗಿರಲಿ. ಸೊ ಆ್ಯಪ್ಸ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಇದರಲ್ಲಿರುವಂಥ ಇನ್ಬಿಲ್ಟ್ಸ್ ಅಪ್ಲಿಕೇಶನ್ಸ್ ಕೂಡ ಓಪನ್ ಆಗುತ್ತೆ. ಸೊ ಮೊದಲಿಗೆ ನೋಡ್ಬೋದು ನೀವು ಬ್ರೌಸರ್, ಕ್ರೋಮ್ ಬ್ರೌಸರ್ ಕೂಡ ಇದೆ. ಈ ಬ್ರೌಸರ್ ಮೂಲಕ ನೀವು ಇಂಟರ್ನೆಟ್ ಕೂಡ ಯೂಸ್ ಕೂಡ ಮಾಡ್ಕೋಬೋದು. ಅಷ್ಟೆಲ್ಲ ಕ್ಯಾಮ್ರಾ ಕೂಡ ಈ ಒಂದು ಪ್ರಾಜೆಕ್ಟಿಂದ ಕಂಟ್ರೋಲ್ ಕೂಡ ಮಾಡ್ಕೋಬೋದು. ಅಷ್ಟೇ ಅಲ್ಲ, ಪ್ಲೇ ಸ್ಟೋರ್ ಕೂಡ ಇದೆ. ಸೊ ಪ್ಲೇ ಸ್ಟೋರಲ್ಲಿ ಲಾಗಿನ್ ಆಗಿ ನೀವು ಕೆಲವೊಂದಷ್ಟು OTT ಪ್ಲಾಟ್ಫಾರ್ಮ್ಗಳನ್ನು ಕೂಡ ಡೌನ್ಲೋಡ್ ಕೂಡ ಮಾಡ್ಕೋಬೋದು. ಸೊ ಹಾಗೆ ಇನ್ಬಿಲ್ಟ್ ಆಗಿ ಯೂಟ್ಯೂಬ್ ಕೂಡ ಇದೆ, ಯೂಟ್ಯೂಬ್ ಕೂಡ ಓಪನ್ ಮಾಡ್ಕೋಬೋದು. ಅಷ್ಟೇ ಅಲ್ಲ, ಇದರಲ್ಲಿ ನೆಟ್ಫ್ಲಿಕ್ಸ್ ಕೂಡ ಇದೆ, ಹಾಟ್ಸ್ಟಾರ್ ಕೂಡ ಇದೆ. ಅಷ್ಟೇ ಅಲ್ಲ, MS share ಅಂತ ಒಂದು ಆಪ್ಷನ್ ಕೂಡ ಇದೆ. ಅಂದರೆ ಇದು ಮಿರಾಕ್ಯಾಸ್ಟ್ ಆಪ್ಷನ್ ಅಂತ ಹೇಳ್ಬೋದು. ಈ ಒಂದು ಮಿರಾಕ್ಯಾಸ್ಟ್ ಆಪ್ಷನ್ ತುಂಬಾ ಜನಕ್ಕೆ ಯೂಸ್ ಕೂಡ ಆಗ್ಬೋದು. ಅಂದರೆ ಈ ಒಂದು ಬಿಸ್ನೆಸ್ ಪರ್ಪಸ್ಗೆ ತೊಗೊಳೋರಾಗಿರಲಿ ಅಥವಾ ಸ್ಕೂಲ್ ಪರ್ಪಸ್ಗೆ ತೊಗೊಳೋರಾಗಿರಲಿ ಅಥವಾ ಏನಾದ್ರು ಮೂವಿ ಗಿವಿ ನೋಡ್ತೀನಿ ಅಂದ್ರೂ ಕೂಡ ಅದಕ್ಕೂ ಕೂಡ ಹೆಲ್ಪ್ ಆಗ್ತದೆ. ಸೊ ಹೆಂಗೆ ಹೆಲ್ಪ್ ಆಗುತ್ತೆ ಅಂತಂದರೆ, ನಿಮ್ಮ ಮೊಬೈಲಿಂದ ಈ ಒಂದು ಅಪ್ಲಿಕೇಶನ್ ಮೂಲಕ ನೀವು ಕನೆಕ್ಟ್ ಮಾಡ್ಕೊಂಡ್ರೆ ಯಾವುದೇ ಒಂದು ವೈರಿಂಗ್ ಕನೆಕ್ಟ್ ಮಾಡಿದ್ರೆ ವೈರ್ಲೆಸ್ ಮುಖಾಂತರ ನಿಮ್ಮ ಮೊಬೈಲಿಗೆ ಕನೆಕ್ಟ್ ಮಾಡಿಬಿಟ್ಟು ನಿಮ್ಮ ಮೊಬೈಲಲ್ಲಿ ನೀವು ಏನೇನೆಲ್ಲ ಯೂಸ್ ಮಾಡ್ತೀರಾ ಆ ಒಂದು ಸ್ಕ್ರೀನ್ ನಿಮಗೆ ದೊಡ್ಡ ಇಂಚಸಲ್ಲಿ ಕೂಡ ಕಾಣಿಸುತ್ತೆ. ಸೊ ಇದರಿಂದ ನಿಮ್ಮ ಮಕ್ಕಳಿಗೆ ಟ್ಯೂಷನ್ ಆಗಿರಲಿ ಅಥವಾ ಬಿಸ್ನೆಸ್ ಪರ್ಪಸ್ಗೆ ಏನಾದರೂ ನೀವು ಬಿಸ್ನೆಸ್ ಪರ್ಪಸ್ಗೆ ಏನಾದ್ರು ಸೆಮಿನಾರ್ ಹೇಳ್ತಿರ್ತೀರಾ, ಸೊ ಅವಾಗ ತುಂಬಾ ಯೂಸ್ ಆಗುವಂಥ ಒಂದು ಆಪ್ಷನ್ ಅಂತಲೇ ಹೇಳ್ಬೋದು. ಸೊ ಇನ್ನು ಇದರಲ್ಲಿ ಗಮನಿಸ್ಬೋದು, ನೆಟ್ವರ್ಕಿಂಗ್ ಆಪ್ಷನ್ಸ್ ಕೂಡ ಇದೆ. ಈ ನೆಟ್ವರ್ಕಿಂಗ್ ಆಪ್ಷನ್ ಮೂಲಕ ನಿಮ್ಮ ಒಂದು ಮನೆಯಲ್ಲಿ ಫೈಬರ್ ಕನೆಕ್ಷನ್ಸ್ ಇದ್ದರೆ ಅಥವಾ ಏರ್ ಫೈಬರ್ ಕನೆಕ್ಷನ್ ಇದ್ದರೆ, ಅವೆರಡೂ ಇಲ್ಲ ಅಂದರೆ ನಿಮ್ಮ ಮೊಬೈಲ್ ಹಾಟ್ಸ್ಪಾಟ್ ಆನ್ ಮಾಡಿಬಿಟ್ಟು ಕೂಡ ಈ ಒಂದು ಪ್ರೊಜೆಕ್ಟರ್ಗೆ ನೀವು ಡೈರೆಕ್ಟಾಗಿ ವೈರ್ಲೆಸ್ ಮುಖಾಂತರ ವೈಫೈ ಕನೆಕ್ಟ್ ಮಾಡಿಬಿಟ್ಟು ಕೂಡ ಯೂಟ್ಯೂಬ್ ಆಗಲಿ, ನೆಟ್ಫ್ಲಿಕ್ಸ್ ಆಗಲಿ, ಹಾಟ್ಸ್ಟಾರ್ ಎಲ್ಲ ಆಗಿರಲಿ, ಸೊ ಈ ಥರ OTT ಪ್ಲಾಟ್ಫಾರ್ಮ್ಗಳನ್ನು ಕೂಡ ನೀವು ಯೂಸ್ ಕೂಡ ಮಾಡ್ಕೋಬೋದು. ಸೊ ಇನ್ನು ನೆಕ್ಸ್ಟ್ ಆಪ್ಷನ್ ಬಂದರೆ ಮೀಡಿಯಾ ಆಪ್ಷನ್ ಕೂಡ ಇದೆ. ಈ ಮೀಡಿಯಾ ಆಪ್ಷನಲ್ಲಿ ನಿಮಗೆ ನೀವೇನಾದರೂ ಪೆನ್ ಡ್ರೈವ್ ಹಾಕಿದರೆ, ಸೊ ಫಾರ್ ಎಕ್ಸಾಂಪಲ್ ಇವಾಗ ಪೆನ್ ಡ್ರೈವ್ ಹಾಕಿರ್ತಾರೆ, ಪೆನ್ ಡ್ರೈವಲ್ಲಿ ಫೋಟೋಸು ವಿಡಿಯೋಸ್ ಏನಾದ್ರು ಇದ್ದರೆ, ಸೊ ನೀವು ಮೀಡಿಯಾದಲ್ಲಿ ಚೆಕ್ ಮಾಡಿಕೊಂಡ್ರೆ ನಿಮಗೆ ವಿಡಿಯೋಸು ಫೋಟೋಸು ಕೂಡ ನೀವು ನೋಡ್ಕೋಬೋದು. ಇನ್ನು ಡೈರೆಕ್ಟಾಗಿ ಇನ್ನು ಸೆಟ್ಟಿಂಗ್ಸಲ್ಲಿ ಬಂದರೆ, ಸೆಟ್ಟಿಂಗ್ಸಲ್ಲಿ ಗಮನಿಸೋದಾದರೆ ಇಲ್ಲಿ ಗಮನಿಸ್ಬೋದು, ಇನ್ನು ಪ್ರೊಜೆಕ್ಷನ್ ಸೆಟ್ಟಿಂಗ್ಸ್ ಅಂತ ಇದೆ. ಪ್ರೊಜೆಕ್ಷನ್ ಸೆಟ್ಟಿಂಗ್ಸಲ್ಲಿ ನೀವು ಇದನ್ನ ಏನಾದ್ರು ಸೀಲಿಂಗ್ ಮೌಂಟ್ ಮಾಡ್ಕೊಳ್ತೀರಾ, ಸೊ ಇದು ಪ್ರೊಜೆಕ್ಟರ್ ಅಂದರೆ ಉಲ್ಟಾ ಮಾಡ್ಕೊಳ್ಬೇಕಾಗುತ್ತೆ ಸೀಲಿಂಗ್ ಮೌಂಟ್ ಆಗಬೇಕಾದ್ರೆ. ಸೊ ನೀವು ಸ್ಕ್ರೀನ್ ಕೂಡ ಉಲ್ಟಾ ಮಾಡ್ಕೋಬೇಕಲ್ಲ, ಅವಾಗ ಸೀಲಿಂಗ್ ಫ್ರಂಟ್ ಆಗಿರಲಿ, ರೇರ್ ಆಗಿರಲಿ, ಸೀಲಿಂಗ್ ರೇರ್ ಆಗಿರಲಿ, ಸೊ ಅಥವಾ ನಿಮ್ಗೆ ಯಾವ ಆ್ಯಂಗಲಲ್ಲಿ ಬೇಕೋ ಆ ಆ್ಯಂಗಲಲ್ಲೂ ಕೂಡ ಇದನ್ನು ನೀವು ಸೆಟ್ ಕೂಡ ಮಾಡ್ಕೋಬೋದು. ಸೊ ಇನ್ನು ಆಟೋಮೆಟಿಕ್ ಫೋಕಸ್ ಕೂಡ ಇದೆ. ಆಟೋಮೆಟಿಕ್ ಫೋಕಸ್ ನೀವು ಆನ್ ಮಾಡ್ಕೊಂಡ್ರೆ ಇದಕ್ಕೆ ಎಷ್ಟು ಬೇಕೋ ಅಷ್ಟು ಕ್ಲಾರಿಟಿನ ಇದಾಗಿ ಅಡ್ಜಸ್ಟ್ ಮಾಡ್ಕೊಳ್ಳುತ್ತೆ. ಕ್ಲಾರಿಟಿ ಅಡ್ಜಸ್ಟ್ ಮಾಡ್ಕೊಳ್ಳೋದೇನು ನೀವು ಬೇಕಾಗಿರಲ್ಲ. ಸೊ ನಂತರ ನೀವೇನಾದರೂ ಇನ್ನು ಕೀ ಸ್ಟೋನ್ ಕರೆಕ್ಷನ್ಸ್ಗೆ ಹೋಗ್ಬಿಡೋಣ. ಕೀ ಸ್ಟೋನ್ ಕರೆಕ್ಷನ್ ತುಂಬಾ ಇಂಪಾರ್ಟೆಂಟ್ ಅಂತ ಹೇಳ್ಬೋದು. ಅಂದರೆ ನೀವು ಇದನ್ನ ಮನೆಗೆ ತೊಗೊಂಡು ಹೋದ್ಮೇಲೆ ಇದು ಪರ್ಫೆಕ್ಟ್ ಆಗಿ ಬ್ಯಾಲೆನ್ಸ್ ಆಗಿ ಇಲ್ಲ ಅನ್ಕೊಳ್ಳಿ, ಈ ಕಾರ್ನರ್ ಏನಾದ್ರು ಈ ಥರ ಇತ್ತು ಅನ್ಕೊಳ್ಳಿ. ಸೊ ನೀವು ಕಾರ್ನರ್ ಕರೆಕ್ಷನ್ಸ್ಗೆ ಹೋಗಿ ನಿಮಗೆ ಯಾವ ಥರ ಬ್ಯಾಲೆನ್ಸ್ ಆಗಿ ಯಾವ ಥರ ಸ್ಕ್ರೀನ್ ಬೇಕೋ ಆ ಥರ ನೀವು ಇಲ್ಲಿ ಅಡ್ಜಸ್ಟ್ ಕೂಡ ಮಾಡ್ಕೋಬೋದು. ಫಾರ್ ಎಕ್ಸಾಂಪಲ್ ಇವಾಗ ಈ ಥರ ಸ್ಕ್ರೀನ್ ಇತ್ತು ಅನ್ಕೊಳ್ಳಿ, ಅಂದರೆ ಬ್ಯಾಲೆನ್ಸ್ ಆಗಿಲ್ಲ ಅನ್ಕೊಳ್ಳಿ, ಅದನ್ನು ನೀವು ಈ ಒಂದು ಕೀ ಸ್ಟೋನ್ ಕರೆಕ್ಷನ್ ಆಪ್ಷನಿಂದ ಅದನ್ನು ಬ್ಯಾಲೆನ್ಸ್ ಆಗಿ ಮಾಡ್ಕೊಳ್ಬೋದು. Android projector ಇರೋದ್ರಿಂದ ಇದರಲ್ಲಿ ಬ್ಲೂಟೂತ್ ಆಪ್ಷನ್ ಸಹ ಇದೆ. ಈ ಬ್ಲೂಟೂತ್ ಆಪ್ಷನ್ ಇಂದ ನೀವು ವೈರ್ಲೆಸ್ ಮುಖಾಂತರ ನಿಮ್ಮ ಮನೆಯಲ್ಲಿರುವಂಥ ಸ್ಪೀಕರ್ಗಳಿಗೆ, ಹೋಮ್ ಥಿಯೇಟರ್ಗಳು ಕೂಡ ಕನೆಕ್ಟ್ ಮಾಡಿಕೊಂಡು ಒಂದು ದೊಡ್ಡ, ಅಂದ್ರೆ ಈಗ ದೊಡ್ಡ ಇಂಚಸಲ್ಲಿ ನೋಡ್ತಿದ್ದೀನಿ ಅಂದ್ರೆ ಅದ್ರ ತಕ್ಕನಾಗೆ ಒಂದು ಒಳ್ಳೆ ಕ್ವಾಲಿಟಿಯ ಸೌಂಡ್ ಇದ್ರೆ ನಿಮಗೆ ಸೇಮ್ ಥಿಯೇಟರ್ ಥರ ಫೀಲ್ ಬೇಕಲ್ಲ, ಸೊ ಅದಕ್ಕೋಸ್ಕರ ನೀವು ವೈರ್ಲೆಸ್ ಮುಖಾಂತರನೂ ಕೂಡ ಬ್ಲೂಟೂತ್ ಆಪ್ಷನ್ ಇಂದ ಸೌಂಡ್ಗಳನ್ನ ಕನೆಕ್ಟ್ ಕೂಡ ಮಾಡ್ಕೋಬಹುದು. ಇನ್ನು ಸೆಟ್ಟಿಂಗ್ಸ್ಗಳಾಗಿದೆ. ಸೊ ಇನ್ನು ನೀವು ಇನ್ಬಿಲ್ಟ್ ಆಗಿ ಇದರಲ್ಲಿ ಯೂಟ್ಯೂಬ್ ಕೂಡ ಇರುತ್ತೆ, ಅಂದ್ರೆ ವೈರ್ಲೆಸ್ ಮುಖಾಂತರ ನೀವು ವೈಫೈ ಕನೆಕ್ಟ್ ಮಾಡಿಕೊಂಡು ಕೂಡ ನೀವು ಯೂಟ್ಯೂಬ್ ಕೂಡ ಓಪನ್ ಮಾಡ್ಕೋಬಹುದು. ಇಲ್ಲ ಸರ್ ನನಗೆ DTH ಕೂಡ ಕನೆಕ್ಟ್ ಮಾಡ್ತೀನಿ ಅಂತಂದ್ರೆ DTH ಕನೆಕ್ಷನ್ಗೋಸ್ಕರ ನಿಮಗೆ HDMI ಮತ್ತು HDMI 2 ಅಂತ ಇರುತ್ತೆ. ನೀವು HDMI 1 ಪೋರ್ಟ್ಗೆ ನೀವು ಕನೆಕ್ಟ್ ಮಾಡ್ಕೊಂಡಿದ್ರೆ HDMI 1 ಪೋರ್ಟ್ನ ಸೆಲೆಕ್ಟ್ ಮಾಡ್ಕೊಂಡ್ರೆ ಡೈರೆಕ್ಟ್ ಆಗಿ ನಿಮಗೆ ನಿಮ್ಮ ಒಂದು DTH connection ಏನಾಗಿರುತ್ತಲ್ಲ ಅದು ನಿಮಗೆ ಓಪನ್ ಆಗುತ್ತೆ. ಫಾರ್ ಎಕ್ಸಾಂಪಲ್ ಇವಾಗ ನಾನು ಜಿಯೋ ಸೆಟಪ್ ಬಾಕ್ಸ್ ಕೂಡ ಹಾಕೊಂಡಿದ್ದೀನಿ. ಸೊ ಗಮನಿಸಬಹುದು, ಜಿಯೋ ಸೆಟಪ್ ಬಾಕ್ಸ್ ಅಲ್ಲಿ ನಿಮಗೆ ಗಮನಿಸಬಹುದು, ಇದರಲ್ಲೂ ಕೂಡ ಜಿಯೋ ಸೆಟಪ್ ಬಾಕ್ಸ್ ಅಲ್ಲಿ ನಿಮಗೆ ಜಿಯೋ TV plus ಆಗಿರಲಿ, ಜಿಯೋ ಹಾಟ್ಸ್ಟಾರ್ ಆಗಿರಲಿ, ಲೈವ್ TV ಆಗಿರಲಿ. ಸೊ ಗಮನಿಸಬಹುದು, YouTube, Prime Video, Disney Plus Hotstar ಆಗಿರಲಿ, ಸೋನಿ ಲೈವ್ ಆಗಿರಲಿ, ಸನ್ ನೆಕ್ಸ್ಟ್ ಆಗಿರಲಿ, ಸೊ ಈ ಥರ ಅಪ್ಲಿಕೇಶನ್ ಸಹ ಬರುತ್ತೆ. ಸೊ ನಿಮ್ಮ DTH connection ಮಾಡ್ಕೊಂಡಾಗ ಟಿವಿಯಲ್ಲಿ ಏನೇನೆಲ್ಲ ಯೂಸ್ ಮಾಡ್ತೀರಾ ಆದಷ್ಟು ನಿಮಗೆ ಒಂದು ದೊಡ್ಡ ಇಂಚಸ್ಸಲ್ಲಿ, ಸೊ ಗಮನಿಸಬಹುದು, ದೊಡ್ಡ ಇಂಚಸ್ಸಲ್ಲಿ ನೀವು ನೋಡ್ಕೊಳ್ಬೋದು. ನಾನೀಗ TV ಕೂಡ ಓಪನ್ ಮಾಡಿ ತೋರಿಸ್ತೀನಿ. ಸೊ ಗಮನಿಸಬಹುದು, ಜಿಯೋ TV plus ಅನ್ನು ಓಪನ್ ಮಾಡ್ತಾ ಇದ್ದೀನಿ. ಈ ಜಿಯೋ TV plus ಅಲ್ಲಿ ನಿಮಗೆ ಉದಯ TV ಆಗಿರಲಿ, ಜೀ ಕನ್ನಡ ಆಗಿರಲಿ, ಸೊ ಎಲ್ಲ ಚಾನಲ್ಸ್ಗಳನ್ನು ಕೂಡ ನೀವು ಯೂಸ್ ಕೂಡ ಮಾಡ್ಕೋಬಹುದು. ಫಾರ್ ಎಕ್ಸಾಂಪಲ್ ಇವಾಗ ನಾನು ಕಲರ್ಸ್ ಕನ್ನಡ ಕೂಡ ಓಪನ್ ಮಾಡ್ತಾ ಇದ್ದೀನಿ, ನೋಡ್ಬೋದು.
ಸೊ ಗಮನಿಸ್ಬೋದು, ನಾನಿವಾಗ ಜಿಯೋ ಟಿವಿ, ಅದು ಸಾರಿ, ಕಲರ್ಸ್ ಕನ್ನಡ ಕೂಡ ನಾನು ಇಲ್ಲಿ ಪ್ಲೇ ಮಾಡಿದ್ದೀನಿ. ಸೊ ನಿಮಗೆ ಬೇರೆ ಚಾನಲ್ಸ್ ಬೇಕು ಅಂತಂದರೆ ಗಮನಿಸ್ಬೋದು. ಸೊ ನಿಮಗೆ ಪಬ್ಲಿಕ್ ಟಿವಿ ಬೇಕು ಅಂದ್ಕೊಳ್ಳಿ, ಪಬ್ಲಿಕ್ ಟಿವಿ ಕೂಡ ನೀವು ಯೂಸ್ ಕೂಡ ಮಾಡ್ಕೋಬೋದು. ಗಮನಿಸ್ಬೋದು, ನಾನು ಪಬ್ಲಿಕ್ ಟಿವಿ ಕೂಡ ಇದರಲ್ಲಿ ಪ್ಲೇ ಕೂಡ ಮಾಡ್ತಿದ್ದೀನಿ.
ಸಖತ್ ರೋಸ್ಟ್ ಮಾಡ್ತಾ ಇದ್ದಾರೆ. ಪಾಕ್ ಸೇನಾಧಿಕಾರಿ.
ನಾನಿವಾಗ ವಿಡಿಯೋ ಕ್ವಾಲಿಟಿ ಟೆಸ್ಟ್ ಮಾಡೋಕ್ಕೋಸ್ಕರ ಯೂಟ್ಯೂಬಲ್ಲಿ ವಿಡಿಯೋ ಕ್ವಾಲಿಟಿ ಕೂಡ ಟೆಸ್ಟ್ ಮಾಡೋಕ್ಕೋಸ್ಕರ ಒಂದು ವಿಡಿಯೋ ಕೂಡ ಪ್ಲೇ ಮಾಡಿದ್ದೀನಿ. ಗಮನಿಸ್ಬೋದು, ನಿಮಗೆ ಕ್ವಾಲಿಟಿ ಗಮನಿಸ್ಬೋದು, 1 ಬಿಲಿಯನ್ ಪ್ಲಸ್ ಕಲರ್ ಪ್ರೊಡಕ್ಷನ್ ಮಾಡುತ್ತೆ. ಅಷ್ಟೇ ಅಲ್ಲ, ನೇಟಿವ್ 1080 ನೇಟಿವ್ ರೆಸಲ್ಯೂಷನ್ ಅಂತಂದರೆ ನೀವು DTH connection ಮಾಡಿಲ್ಲ ಅಂತಂದರೆ ಡೈರೆಕ್ಟಾಗಿ ಯೂಟ್ಯೂಬ್ ಓಪನ್ ಮಾಡ್ತೀನಿ ಅಂದರೆ 1080 ಬರುತ್ತೆ. ಅದೇ ನೀವೇನಾದರೂ ಫೈರ್ ಸ್ಟಿಕ್ ಹಾಕೊಂಡ್ರೆ ಅಥವಾ ಈ ಥರ ಏರ್ ಫೈಬರ್ ಕನೆಕ್ಷನ್ ಹಾಕೊಂಡ್ರೆ ನಿಮಗೆ ಎಕ್ಸಾಕ್ಟ್ 2160 ಪಿಕ್ಸೆಲ್ಸ್ ಅಲ್ಲಿ ಬರುತ್ತೆ. ಸೊ ಕ್ವಾಲಿಟಿ ನೋಡ್ಬೋದು ಅಥವಾ ನೀವು ಕಲರ್ ನೋಡ್ಬೋದು, ಒಂದೊಂದು ಕಲರು ಕೂಡ ತುಂಬಾನೇ ಡೆಪ್ತ್ ಆಗಿ ಬರುತ್ತೆ. ಅಂದ್ರೆ ಈ ಒಂದು 16,000 ರುಪೀಸ್ ಬೆಲೆಯಲ್ಲಿ ನಿಮಗೆ ಒಳ್ಳೆ ಕ್ವಾಲಿಟಿಯ ಬ್ರೈಟ್ನೆಸ್ ಜೊತೆಗೆ 15,000:1 ಕಾಂಟ್ರಾಸ್ಟ್ ರೇಷಿಯೋ ಆಯ್ತಾ. ಸೊ 15,000 ಕಾಂಟ್ರಾಸ್ಟ್ ರೇಷಿಯೋ ಇರೋದ್ರಿಂದ ನೀವು ಕಾರ್ನರ್ನ ಗಮನಿಸ್ಕೊಂಡ್ರೆ ಎಲ್ಲೂ ಕೂಡ ನಿಮಗೆ ಬ್ಲರ್ ಅನ್ನೋ ಒಂದು ಇದು ಕಾಣಿಸಲ್ಲ. ಕಂಪ್ಲೀಟ್ ಆಗಿ ಬ್ಲರ್ ಫ್ರೀ ಎಕ್ಸ್ಪೀರಿಯನ್ಸ್ನ ನೀವು ಇದರಲ್ಲಿ ನೋಡ್ಬೋದು. ಸೊ ಗಮನಿಸ್ಬೋದು. ಹಾಗೆ ನಿಮಗೆ ಇನ್ನು ಬ್ರೈಟ್ನೆಸ್ನ ಬಗ್ಗೆ ಮಾತಾಡೋಣ. ಬ್ರೈಟ್ನೆಸ್ ಇದರಲ್ಲಿ 18,000 ಲೂಮಿನೆನ್ಸ್ ಇದೆ ಗುರು. ಲಿಟ್ರಲಿ ಬೆಂಕಿ ಆಪ್ಷನ್ ಅಂತ ಹೇಳ್ಬೋದು. ಇದೊಂದು ಡೇ ಲೈಟ್ ಪ್ರೊಜೆಕ್ಟ್ರು, ನೀವು ಲೈಟ್ ಆನ್ ಮಾಡಿಕೊಂಡು ಕೂಡ ನೋಡ್ಕೋಬೋದು. ಸೊ ನಾನು ಅದನ್ನು ಕೂಡ ನಿಮಗೆ ಪ್ರಾಕ್ಟಿಕಲ್ ಆಗಿ ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ಸೊ ಇದು ಯಾವ ಥರ ರೆಸಲ್ಯೂಷನಲ್ಲಿ ಈಗ ನಾನು ಜಿಯೋ ಸೆಟಪ್ ಬಾಕ್ಸ್ ಕೂಡ ಯೂಸ್ ಕೂಡ ಮಾಡ್ಕೊಂಡಿದ್ದೀನಿ. ಸೊ ಮೊದಲಿಗೆ ಇದರಲ್ಲಿ ನಾನು ಸೆಟ್ಟಿಂಗ್ಸಲ್ಲಿ ಹೋಗ್ತೀನಿ. ಸೆಟ್ಟಿಂಗ್ಸಲ್ಲಿ ಗಮನಿಸ್ಬೋದು ನೀವು 2160 ಪಿಕ್ಸೆಲ್ಸ್ ಅಂದರೆ 4K ಕ್ವಾಲಿಟಿಯಲ್ಲಿ ನಿಮಗೆ ಪ್ಲೇ ಕೂಡ ಆಗ್ತಿದೆ. ಸೊ ನೀವು ಡೈರೆಕ್ಟಾಗಿ ಪ್ರೊಜೆಕ್ಟರ್ ಮಾತ್ರ ಯೂಸ್ ಮಾಡ್ತೀನಿ ಅಂದರೆ 1080 ಪಿಕ್ಸೆಲ್ಸ್ ಬರುತ್ತೆ. ನೀವು ಅದೇನಾದರೂ ಅದಕ್ಕೆ DTH connect ಮಾಡ್ಕೊಂಡ್ರೆ 2160 ಪಿಕ್ಸೆಲ್ಸ್ ಅಲ್ಲಿ ಬರುತ್ತೆ. ಗಮನಿಸ್ಬೋದು, ನಾನಿವಾಗ ಇದನ್ನು 120 ಇಂಚಸ್ ಅಲ್ಲಿ ನಿಮಗೆ ಸ್ಕ್ರೀನ್ ಕೂಡ ಪ್ಲೇ ಮಾಡಿದ್ದೀನಿ. ಹಾಗೆ ವಿಡಿಯೋ ಕ್ವಾಲಿಟಿ ಕೂಡ ಗಮನಿಸ್ಬೋದು. ನಾನೀಗ ಇದನ್ನ ಡೇ ಲೈಟ್ ಪ್ರೊಜೆಕ್ಟ್ ಅಂತ ಹೇಳಿದ್ದೀನಿ. ಸೊ ಲೈಟ್ ಕೂಡ ಆನ್ ಮಾಡಿ ತೋರಿಸ್ತೀನಿ. ನನ್ನ ಹತ್ರ ಇವಾಗ 9 ವ್ಯಾಟ್ನ ಒಂದು ಬಲ್ಬ್ ಕೂಡ ಇದೆ. ಸೊ ನೋಡ್ಬೋದು, ಕಂಪ್ಲೀಟ್ ಆಗಿ ನಾನು ಇವಾಗ ಲೈಟ್ ಕೂಡ ಆನ್ ಮಾಡ್ತೀನಿ. ಸೊ ನೋಡ್ಬೋದು, ಈಗ ಕಂಪ್ಲೀಟ್ ಆಗಿ ಲೈಟ್ಸ್ ಕೂಡ ಆನ್ ಮಾಡಿದ್ದೀನಿ. ಸೊ ನೋಡ್ಬೋದು ಯಾವ ಥರ ಒಂದು ಕ್ವಾಲಿಟಿ ಬರ್ತಾ ಇದೆ ಅಂತ. ಸೊ 16,000 ರೂಪಾಯಿ ರೇಂಜಲ್ಲಿ ಡೇ ಲೈಟ್ ಅಂದರೆ ನೀವು ಲೈಟ್ ಆನ್ ಮಾಡಿಕೊಂಡು ನೋಡ್ತೀನಿ ಅಂತಂದರೆ ಇದಕ್ಕಿಂತ ಒಳ್ಳೆ ಕ್ವಾಲಿಟಿ ಪ್ರೊಜೆಕ್ಟರ್ ಬೇರೆ ಸಿಗಲ್ಲ ಅಂತ ಹೇಳ್ಬೋದು. ಸೊ ಆ ಒಂದು ಬಜೆಟಲ್ಲಿ ಇದೊಂಥರ ಕಿಂಗ್ ಪ್ರೊಜೆಕ್ಟರ್ ಅಂತಲೇ ಹೇಳ್ಬೋದು. ಈಗ ನಾನು ಲೈಟ್ಸ್ ಕೂಡ ಆಫ್ ಮಾಡ್ತೀನಿ, ನೋಡ್ಬೋದು ನೀವು ಕ್ವಾಲಿಟಿ ಯಾವ ಥರ ಬರುತ್ತೆ ಅಂತ ಈಗ. ಸೊ ಲೈಟ್ ಕೂಡ ಆಫ್ ಮಾಡಿದ್ದೀನಿ. ಸೊ ಗಮನಿಸ್ಬೋದು, ಲೈಟ್ ಆನ್ ಮಾಡಿದ್ದೀನಿ, ಲೈಟ್ ಆಫ್ ಕೂಡ ಮಾಡಿದ್ದೀನಿ. ಸೊ ಕ್ವಾಲಿಟಿ ನೀವು ಇಲ್ಲಿ ಗಮನಿಸ್ಕೋಬಹುದು. ಅದೆಲ್ಲ ಸ್ನೇಹಿತರೆ, ಈ ಒಂದು ಪ್ರಾಜೆಕ್ಟ್ ನಿಮಗೆ ಬೇಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಬರುವಂಥ ನಂಬರ್ಗೆ ನೀವು ಕಾಲ್ ಮಾಡಿಬಿಟ್ಟು ಕೂಡ ಆರ್ಡರ್ ಕೂಡ ಮಾಡ್ಕೋಬಹುದು. ಹಾಗೆ ನಮ್ಮ ಅಡ್ರೆಸ್ ಬಂದ್ಬಿಟ್ಟು ಮೈಸೂರಲ್ಲಿರುವಂಥದ್ದು. ಮೈಸೂರಲ್ಲಿ ಮಂಡಿ ಮೊಹಲ್ಲಾ ಕಬೀರ್ ರೋಡು ನಿಯರ್ ಸ್ಟ್ರೀಟ್ ಟಾಕೀಸ್ ಪಕ್ಕದಲ್ಲಿ ಫಸ್ಟ್ ಫ್ಲೋರಲ್ಲಿ ನಮ್ಮ Laksha Enterprises ಗೆ ನೀವು ಡೈರೆಕ್ಟ್ ಆಗಿ ಬಂದು ಕೂಡ ಈ ಒಂದು ಪ್ರಾಜೆಕ್ಟನ್ನ ನೀವು ಡೆಮೋ ನೋಡ್ಬಿಟ್ಟು ಕೂಡ ತೊಗೊಂಡ್ಕೊಂಡು ಹೋಗ್ಬೋದು. ಸೊ ಇಲ್ಲ ಸರ್, ನಮಗೆ ತುಂಬ ದೂರದವರಾಗಿದ್ದೀವಿ, ಸೊ ಇಲ್ಲಿಂದ ಪಾರ್ಸಲ್ ಬೇಕು ಅಂದರೆ all over Karnataka delivery facility ಕೂಡ ಇದೆ. ಸೊ ನಾನು ನಿಮ್ಗೆ ಇಲ್ಲಿಂದ ಕೊರಿಯರ್ ಕಳಿಸುವಂಥ ಪ್ರಯತ್ನ ಕೂಡ ಮಾಡ್ತೀವಿ. ಸೊ ಇದೇ ಥರದ ಯೂಸ್ಫುಲ್ ವಿಡಿಯೋಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ ಅಂತ ಹೇಳ್ತಾ ಇನ್ನೊಂದು ಗ್ಯಾಜೆಟ್ ಜೊತೆಗೆ ಮತ್ತೆ ನಿಮಗೆಲ್ಲರಿಗೂ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಬಾಯ್.